ಪೇಂಟಿಂಗ್ ಚಿತ್ರಕಲೆಗೆ ಬರ್ತಾ ಹೋಗ್ತಿವಿ ಪೇಂಟಿಂಗ್ ಪೇಂಟಿಂಗ್ ಬರ್ತಾ ಹೋಗಿ ದೀಸ್ ಪೀಪಲ್ ಯು ನ ಪ್ಲೇಡ್ ಅನ್ ಸಿಗ್ನಿಫಿಕೆಂಟ್ ರೋಲ್ ಇನ್ ಇಂಡಿಯನ್ ಪೇಂಟಿಂಗ್ ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೋಗ್ತಾ ಇದೆ ಪ್ಲೇಡ್ ಅನ್ ಸಿಗ್ನಿಫಿಕೆಂಟ್ ರೋಲ್ ಇನ್ ಇಂಡಿಯನ್ ಪೇಂಟಿಂಗ್ ಅದು ನೋಡ್ತಾ ಹೋಗೋಣ ಇಂಪಾರ್ಟೆಂಟ್ ಸ್ಟೈಲ್ಸ್ ಆಫ್ ಪೇಂಟಿಂಗ್ ಡ್ಯೂರಿ ಮುಗಲ್ ಪೀರಿಯಡ್ ಮೊಘಲ್ ಕಾಲದಲ್ಲಿ ವಿವಿಧ ರೀತಿಯ ಪೇಂಟಿಂಗ್ ನಾವು ನೋಡ್ತಾ ಹೋಗ್ತಿವಿ ಮನೆ ಪ್ರಿಲಿಮ್ಸ್ ಪ್ರಿಲಿಮ್ಸ್ ಕೆಎಸ್ ಪ್ರಿಲಿಮ್ಸಿ ಬಂದಿದೆ ಕೆ ಎಸ್ ಕ್ವಶನ್ ಬಂದಿದೆ ಅದು ರಿಜೆಕ್ಟ್ ಆಯ್ತಲ್ಲ ಕ್ಯಾನ್ಸಲ್ ಆಯ್ತಾ ಆ ಎಕ್ಸಾಮ್ ಅಲ್ಲಿ ಅಲ್ಲಿ ಬಂದಿದೆ ಇದು ಪ್ರಿಲಿಮ್ಸ್ ಗೆ ಬರುತ್ತಾ ಮೇನ್ಸ್ ಇದೆ ಈ ಪಾರ್ಟ್ ಓಲ್ నోడ్తా హి పేం సో దీస్ పీపల్ కెమ్ విత్రల్ పేంటింగ్ ఫ్రెస్కో పెయింటింగ్ అవ్వస్కొ పేం వాట్ ఎక్సాక్ట్లీ మురల్ అవ్వ ఫ్రెస్కో అంద్రేన్ దేస్ డిఫరెన్స్ బిట్వీన్ ముగల్ సారీ మురల్ అండ్ ఫ్రెస్కో మధ్య వ్యత్యాస ఇదే అంత ఏం దొడ్ డిఫరెన్స్ ఏన్ దేశ్ మురల్ యూరోపియన్ కంట్రీ క ఫ్రెస్కో ఇన్నేన ఇలా ఈ గోడె మేట్ ఇస్ అ వాల్ గోడెంత్రి ಈ ವಾಲ್ ಮೇಲೆ ಏನ್ ಮಾಡ್ತಾ ಹೋಗ್ತಾರ ಒಂದು ಲೈನ್ ಸುಣ್ಣ ಬಳಿತಾ ಹೋಗ್ತಾರ ಒಂದು ಪ್ಲಾಸ್ಟರ್ ಯಾವ್ದು ಸುಣ್ಣ ಅಂತಲ್ಲ ರೆಡ್ ಕಲರ್ ಯಾವ್ದೊಂದು ಕಲರ್ ಬಳಿತಾರ ಅದ್ರ ಮೇಲೆ ಚಿತ್ರ ಬಿಡಿಸ್ತಾರೆ ಅದ್ರ ಮೇಲೆ ಹಿಂಗಡೆ ಬ್ಯಾಕ್ ಗ್ರೌಂಡ್ ಒಂದು ಕಲರ್ ಆಗ್ತಾ ಅದ್ಮೇಲೆ ಚಿತ್ರ ಬಿಡಿಸ್ತಾ ಹೋಗ್ತಾರೆ ಪೇಂಟ್ ಮಾಡ್ತಾ ಹೋಗ್ತಾರೆ ಈ ಬ್ಯಾಕ್ ಗ್ರೌಂಡ್ ಅಥವಾ ರೆಡ್ ಕಲರ್ ಯಾವ್ದೊಂದು ಹಾಕಿರ್ತೀರಾ ಇದು ಹಾಕಿದ್ಮೇಲೆ ಹಸಿ ಇರ್ಬೇಕಾದ್ರೆ ವೆನ್ ಇಟ್ ಇಸ್ ವೆಟ್ ಆ ಪ್ಲಾಸ್ಟರ್ ವೆಟ್ ಇರ್ಬೇಕಾದ್ರೆ ಅದ್ರ ಮೇಲೆ ಚಿತ್ರ ಬಿಡಿಸಿದ್ರ ಇಫ್ ಇಟ್ ಇಸ್ ವೆಟ್ ವೆಟ್ ಆಗಿದ್ದಾಗ ಚಿತ್ರ ಬಿಡಿಸಿದ್ರೆ ಅದನ್ನ ಫ್ರೆಸ್ಕೊ ಅಂತ ಕರಿತೀವಿ ಅದೇ ನಿಮ್ಗೆ ಒಣಗಿ ಹೋಗಿದ್ರ ಈ ಸುಣ್ಣ ಬಳಿತರ ಇದ್ರ ಒಂದು ರೆಡ್ ರೆಡ್ಲಾಸ್ಟರ್ ಇನ್ನೊಂದು ಹಾಕ್ತೀರಾ ಇದು ಡ್ರೈ ಆಗೋವರೆಗೆ ವೇಟ್ ಮಾಡ್ತೀರ ಟೂ ಡೇಸ್ ತ್ರೀ ಡೇಸ್ ಅದಾದ್ಮೇಲೆ ಅದ್ರ ಮೇಲೆ ಚಿತ್ರ ಬಿಡಿಸ್ತೀರಾ ಗೋಡೆ ಮೇಲೆ ಅದಕ್ಕೆ ಅಂತ ಕರಿತೀವಿ ಮುರಲ್ ಅಂತ ಕರಿತೀವಿ ಇಷ್ಟೇ ವ್ಯತ್ಯಾಸ ಅದು ವೆಟ್ ಆಗಿದ್ರೆ ಪ್ಲಾಸ್ಟರ್ ಫ್ರೆಸ್ಕೊ ಕಂಪ್ಲೀಟ್ಲಿ ಡ್ರೈ ಆದ್ಮೇಲೆ ಚಿತ್ರ ಅಂತ ಕರಿತೀವಿ ಮುರಲ್ ಸಿಂಪಲ್ ಆಗಿದ್ಯಾ ಇಷ್ಟೆಲ್ಲ ಇನ್ ಡೀಟೇಲ್ ನಿಮ್ಗೆ ಇಲ್ಲ ಟು ಬಿ ಫ್ರಾಂಕ್ ಇಲ್ಲ ಇದು ನಾವು ಮುರಲ್ ಚಿತ್ರಕಲೆ ಅಂದಾಗ ಅಜಂತ್ ಹೋಗ್ತೀವಿ ನಾವು ಅಜಂತ ಹೋಗ್ತೀವಿ ಅಜಂತ ಗೋಡೆ ಮೇಲೆ ಚಿತ್ರ ಬಿಡಿಸಿದಾರೆ ಅಂತೇಳಿ ಇವ್ರ ಕಾಲದ ಚಿತ್ರ ಮುರಲ್ ಚಿತ್ರಗಳೇ ಬರ್ತಾ ಹೋಗುತ್ತೆ ಸೆಕೆಂಡ್ ಒನ್ ಆಸ್ ಮಿನಿಯೇಚರ್ ಪೇಂಟಿಂಗ್ ಅಂತ ಕರಿತೀವಿ ಸೆಕೆಂಡ್ ಒನ್ ಆಸ್ ಮಿನಿಯೇಚರ್ ಪೇಂಟಿಂಗ್ ಮಿನಿಯೇಚರ್ ಪೇಂಟಿಂಗ್ ಮೀನ್ಸ್ ಚಿಕಣಿ ಚಿತ್ರಕಲೆ ಕನ್ನಡದಲ್ಲಿ ಅಂದ್ರೆ ಮಿನಿಯೇಚರ್ ಅಂದ್ರೆ ಏನು ಒಂದು ಇಮೇಜ್ ಇರುತ್ತಾ ಈಗ ಒಂದು ಎಲಿಫೆಂಟ್ ಇದೆ ಎಲಿಫೆಂಟ್ ಚಿತ್ರ ಬಿಡಿಸ್ಬೇಕಂದ್ರೆ ನಮಗೆ ಎಕ್ಸಾಕ್ಟ್ ಅಷ್ಟೇ ಬಿಡಿಸ್ಲಿಕ್ಕೆ ಪೇಪರ್ ಇಲ್ಲ ನಮ್ಮ ಹತ್ರ ಅದನ್ನೇ ಮಾಡ್ತೀವಿ ಸ್ಮಾಲ ಬರಿಸ್ತೀವಿ ಅಂದ್ರೆ ಒನ್ ಸಿಕ್ಸ್ ಆಫ್ ದ ಒರಿಜಿನಲ್ ಇಮೇಜ್ ಅಂದ್ರೆ ಚಿಕ್ಕಣಿಯನ್ನು ಚಿಕ್ಕದಾಗಿ ಬಿಡಿಸುವಂತದ್ದು ಮಿನಿಯೇಚರ್ ಈ ಈಗ ಮನುಷ್ಯ ಇಷ್ಟೆತ್ತ ಚಿತ್ರ ಬಿಡಿಸ್ಲಿಕ್ ಆಗಲ್ಲ ಈಗ ನಾನು ಒಂದ್ ಐದ್ ಅಡಿ ಇದೀನಿ ಅಥವಾ ಐದೂರ್ ಅಡಿ ಇದೆ ಅಂದ್ರೆ ನಾನು ಬರ ಎರಡು ಇಂಚಲ್ ಬಿಡಿಸಿ ತೋರಿಸಬಹುದು ಅದ ತ್ರೀ ಇಂಚಲ್ಲಿ ಒಂದ್ ಪೇಪರ್ ಮೇಲೆ ಇದಕ್ಕೆ ಮಿನಿ ಅಂತ ಕರೀತೀವಿ ಸಬ್ಜೆಕ್ಟ್ಸ್ ಡಿಪಿಕ್ಟೆಡ್ ಇನ್ ಒನ್ ಸಿಕ್ಸ್ ಆಫ್ ದ ಆಕ್ಚುಲ್ ಸೈಜ್ ಓಕೆ ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ ಇಲಿಸ್ಟ್ರೇಟೆಡ್ ಪೇಂಟಿಂಗ್ ಅಂದ್ರೆ ವರ್ಣ ಚಿತ್ರಕಲೆ ಅಂತ ಕರಿತೀವಿ ವರ್ಣ ಚಿತ್ರಕಲೆ ಅಂದ್ರೆ ನಾನು ಹೇಗಿದ್ದೀನಿ ಹಾಗೆ ಬಿಡಿಸೋದು ಒಬ್ಬ ರಾಜ ನಿಲ್ಸ್ಬಿಟ್ಟು ಬಿಡಿಸ್ತಾ ಗೊತ್ತ ಮುಖಾಂತರ ಹಿಂಗೆ ನಿಂತ್ಕೊಂಡ್ರೆ ನಾ ಹಂಗೆ ಬಿಡಿಸ್ತೀನಿ ಅಂತಾರಲ್ಲ ಇಲಿಸ್ಟ್ರೇಟೆಡ್ ಅದಕ್ಕೆ ಅದಕ್ಕೆ ವರ್ಣ ಚಿತ್ರಕಲೆ ಅಂತ ಕರಿತೀವಿ ಅಂಡ್ ಡೂನ್ ದ ಮುಘಲ್ ಪೀಡಲ್ಲೇ ನಮಗೆ ತ್ರೀ ಡಿ ಪೇಂಟಿಂಗ್ ಬರುತ್ತೆ ತ್ರೀ ಡಿ ಪೇಂಟಿಂಗ್ ಅಂಡ್ ಆಯಿಲ್ ಪೇಂಟಿಂಗ್ ತೈಲ ವರ್ಣ ಚಿತ್ರಕಲೆ ಬಾಳ ಅಲ್ಲಿ ನೋಟ್ಸ್ ಅಲ್ಲಿ ಇಟ್ ವಾಸ್ ಇಂಟ್ರೊಡ್ಯೂಸ್ಡ್ ಡ್ಯೂರಿಂಗ್ ಮುಗಲ್ ಸ್ಪೀಡ್ ಯಾವ್ದು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾರ ಆಯಿಲ್ ಪೇಂಟಿಂಗ್ ತೈಲ ವರ್ಣ ಚಿತ್ರಕಲೆ ಆಯಿಲ್ ಪೇಂಟಿಂಗ್ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾರ ಇದಾದ್ಮೇಲೆ ಮತ್ತೆ ಯಾವ್ದು ಇಂಟ್ರೊಡ್ಯೂಸ್ ಮಾಡ್ತಾ ಹೋದ್ರು ಆಫ್ಟರ್ ದಿಸ್ ಇದಾದ್ಮೇಲೆ ಬರುವಂತದ್ದು ಯಾವ್ದು ತ್ರೀ ಡಿ ಪೇಂಟಿಂಗ್ ತ್ರೀ ಡಿ ಚಿತ್ರಕಲೆ ಆಕ್ಚುಲಿ ವರ್ಡ್ ಯಾವ್ದು ತರ್ತಾ ಹೋಗ್ತಾರೆ ಅಂದ್ರೆ ಅಲ್ಲಿ ಲಾಸ್ಟ್ಗೆಲ್ಲ ಬಂದಿರಬೇಕು ಬಟ್ ಅಲ್ಲಿ ಇಲ್ಲೇ ಬರ್ಕೊಂಡರೆ ದೀಸ್ ಟೂ ಆರ್ ಇಂಟ್ರೊಡ್ಯೂಸ್ ಬೈ ದ ಪೋರ್ಚುಗೀಸ್ ಪೋರ್ಚುಗೀಸ್ ಪರಿಚಯ ಮಾಡ್ತಾ ಹೋಗ್ತಾರೆ ಅಕ್ಬರ್ ಕಾಲದಲ್ಲಿ ಡ್ಯೂರಿಂಗ್ ಪೀರಿಯಡ್ ಆಫ್ ಅಕ್ಬರ್ ಅಕ್ಬರ್ ಇದನ್ನ ತರ್ತಾ ಹೋಗ್ತಾರೆ ಇದನ್ನ ಒಂದು ಕ್ವಶನ್ ಆಗಿದೆ ಮಡನ್ ಆ್ಯಂಡ್ ಚೈಲ್ಡ್ ಬಸ್ವಾನ್ ಬಿಡಿಸಿರೋ ಚಿತ್ರ ಅದು ಅಕ್ಬರ್ ಕಾಲದಲ್ಲಿ ಆ ಚಿತ್ರ ತೋರಿಸ್ತೀನಿ ಅಲ್ಲಿ ಲಾಸ್ಟ್ ಟೈಮ್ ಪ್ರಿಲಿಮ್ಸ್ ಕ್ವಶನ್ ಅದೇ ಆಗಿತ್ತು ಓಕೆ ಆಮೇಲೆ ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ಒಂದ್ ಹಾಕಿದ್ದ ಮಡನ್ ಆ್ಯಂಡ್ ಅದನ್ನ ಹಾಕಿದ್ದ ಅವೆರಡರಲ್ಲಿ ಆಕ್ಚುಲಿ ಬಿಹಾಜಿದ್ ಒಂದು ರಾಂಗ್ ಆನ್ಸರ್ ಆ ಆಪ್ಷನ್ಸ್ ಅಲ್ಲಿ ಸೊ ಮಡನ್ ಆ್ಯಂಡ್ ಅದು ರೈಟ್ ಆನ್ಸರ್ ಅದು ತೋರಿಸ್ತಾ ಹೋಗ್ತೀನಿ ಬಿಹಾಜಿಲ್ ಸ್ಕೂಲ್ ನ ಯಾರ ಇಂಟ್ರೊಡ್ಯೂಸ್ ಮಾಡಿದ್ರು ಅಂದ್ರೆ ಆಪ್ಷನ್ ಕೊಟ್ಟಿದ್ದ ಅವ್ನು ಪ್ರಿಲಿಮ್ಸ್ ಅಲ್ಲಿ ಸೊ ಅಕ್ಬರ್ ಅಂತ ಕೊಟ್ಟಿದ್ದ ಅಕ್ಬರ್ ಅಲ್ಲ ಅದು ತರುವಂತ ಹುಮಾಯಿನ್ ಕಾಲದಲ್ಲಿ ಬಟ್ ಅಕ್ಬರ್ ಕಾಲ ತುಂಬಾ ಅದ್ಭುತವಾಗಿ ಬೀಳುತ್ತೆ ಯಾಕಂದ್ರೆ ಹುಮಾಯಿನ್ ತಂದ ತಂದ ಎಂಟೆ ತಿಂಗಳಿಗೆ ತೀರ್ಕೊಳ್ತಾನ ಅವರಿಬ್ರು ಬರ್ತಾರೆ ಅವರಿಬ್ರು ಅವ್ರಿಬ್ರು ಕರ್ಕೊಂಡ್ ಬರ್ತಾನ ಶಿಷ್ಯಂದ್ರನ ಇರಾನ್ ಇಂದ ಡೈಡ್ ಮೇಗಿಂದ ಬಿದ್ಬಿಟ್ಟು ಈಗ ಅವ್ನ ಅವ್ನ ಮಕ್ಳಿದ್ನ ಡೆವಲಪ್ ಮಾಡ್ತಾ ಅಕ್ಬರ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟ ಬಟ್ ಇಂಟ್ರೊಡ್ಯೂಸ್ ಮಾಡಿದ್ದಾರು ಯಾರು ಹುಮಾಯಿನ್ ಅದು ಆನ್ಸರ್ ಅದ ಹುಮಾಯಿನ್ ಆಗ್ಬೇಕಾಯ್ತು ಆಪ್ಷನ್ಸ್ ಈಗ ನೋಡ್ತಾ ಹೋಣ ಡ್ಯೂರಿಂಗ್ ಅಕ್ಬರ್ ಪೇರ್ಡ್ ಅಲ್ಲಿ ಡ್ಯೂರಿಂಗ್ ಅಕ್ಬರ್ ಪೇರ್ಡ್ 12 books were produced and painting. चित्र कले मे ट्वेल बुक्स न बरता हा हेरु बुक्स अक्बर काल बेहिता अक्बारी फिफ्त पार्ट सोसईटी मल जल्द नो ब सामिक व्यवस्था अदेल फोर्थ पार्ट आईनी अक्बारी अर्थ आती अदे बुक् ना पी एस एक्साम क्या ಗ್ರೂಪ್ ಸಿ ಎಕ್ಸಾಮ್ ಅಲ್ಲಿ ಏನು ಕೇಳ್ತೆ ಯಾರಿಗೂ ಗೊತ್ತಿಲ್ಲ ಸುಮ್ನೆ ಐನಿ ಅಕ್ಬರ್ ಇ ಬರ್ದ್ ಅಬುಲ್ ಫಜಲ್ ಐನಿ ಯಾರನ್ನ ಕೇಳಿ ಈಗಲೂ ಬಾಯ್ ಹಳೆ ಹಳೆ ಕ್ಯಾಂಡಿಡೇಟ್ಸ್ ಇದಾರೆ ಅವ್ರನ್ನ ಕೇಳಿ ಹಿಂಗ ಬಾಯ್ ಹೊಡಿತಾರ ಅಂದ್ರೆ ಈ ಬುಕ್ ಬರ್ದವ್ರ ಯಾರು ಅಬುಲ್ ಫಜಲ್ ಐನಿ ಅಕ್ಬರ್ ಯಾಕೆ ಈ ಬುಕ್ ಇಂಪಾರ್ಟೆಂಟ್ ಎಲ್ಲ ಇಲ್ಲ ಬುಕ್ ಬರ್ದವ್ರ ಯಾರು ಒಂದ್ ವರ್ಡ್ ಆಯ್ತು ಮುಂಚೆ ಎಲ್ಲ ಬಾಯ್ ಹೊಡ್ಕೊಂಡು ಹೋಗೋರು ಏನಕ್ಕೆ ಇಷ್ಟೆಲ್ಲ ಪಾರ್ಟ್ ಇದೆ ಅದ್ರಲ್ಲಿ ಹಾಗಾಗಿ ಈ ಬುಕ್ ತುಂಬಾ ಮ್ಯಾಟ್ರ್ ಆಗ್ತಾ ಹೋಗುತ್ತೆ ಎಕ್ಸಾಮಿಗೆ ನಾವ್ ಒಳಗಡೆ ಓದ್ಬಿಟ್ರೆ ಆ ಬುಕ್ ನೆನ್ಪಿಡ್ಕೊಂಡು ತುಂಬಾ ಈಸಿ ಈಗ ಎಷ್ಟಲ್ಲಿ ಓದಿದ್ವಿ ಅವ್ನು ಐನಿ ಅಕ್ಬಾರಿ ಐನಿ ಅಕ್ಬಾರಿ ಫೋ ಪಾರ್ಟ್ ಒನ್ ಪಾರ್ಟ್ ಟೂ ಹೇಳಿ ಅವನಿಗೆ ಮರ್ತ ಹೋಗಿರುತ್ತೀಗ ಹೋಗಿ ಅವ್ನು ಮಲಗಿದನ್ಲ ಹೋಗಿ ಎಬ್ಸ್ ಕೇಳಿದ್ರು ಇಡೋಣ ಅವ್ನ ಏನ್ ಬರ್ತೀವಿ ನಮಗೆ ಚೆನ್ನಾಗ್ ಗೊತ್ತ ಅವ್ನಗಿಂತ ಸೊ ದಿಸ್ ಇ ಸ್ಟೋರಿ ನೆಕ್ಸ್ಟ್ ನೋಡ್ತಾ ಹೋಗಿ ಹಾಗಾದ್ರೆ ಯಾವ ಬುಕ್ ಫಸ್ಟ್ ಅಂದ್ರೆ ರಜ್ಮನಾಮ ಸೊ ಇಟ್ಸ್ ಆನ್ ಮಹಾಭಾರತ ಕುರುಕ್ಷೇತ್ರ ಬಗ್ಗೆ ರಜ್ಮಾ ಅಂತ ಅಂದ್ರೆ ರಜ್ಮಾ ಮೀನ್ಸ್ ಕುರುಕ್ಷೇತ್ರ ಕದನ ಕುರುಕ್ಷೇತ್ರ ಅಂದ್ರೆ ಇದ್ರಲ್ಲಿ ಮಹಾಭಾರತ ತುಂಬಾ ಅದ್ಭುತ ತೋರಿಸ್ತಾ ಹೋಗಿದಾರೆ ಈ ಒಂದ್ ಬುಕ್ ಅಲ್ಲಿ ನೆಕ್ಸ್ಟ್ ನೋಡ್ತಾ ಹೋಗಿ ಹಮ್ಝ್ ನಾಮ ದ ಸೆಕೆಂಡ್ ಬುಕ್ ಇವ್ ಬುಕ್ ನ ಮೆನ್ಶನ್ ಮಾಡ್ಲೇಬೇಕು ಇದಕ್ಕೆ ದಸ್ತನ್ ಇ ಅಮೀರ್ ಹಮ್ಝಾ ಅಂತ ಬರ್ತಾ ಹೋಗ್ತಾನೆ ಇದ್ರ ನಾಯಕ ಯಾರ ದಸ್ತರ್ ಇ ಹಂಜಾ ಅಂತ ಅದೇ ಮಹಾಭಾರತದಲ್ಲಿ ಯಾರು ಬರ್ತಾರ ಲೀಡರ್ಸ್ ಅಂದಾಗ ಪಾಂಡವಾಸ್ ಐದ್ ಜನ ಹೀರೋಗಳಲ್ವಾ ಅದ್ರಲ್ಲಿ ಅದೇ ಈ ಬುಕ್ ಅಲ್ಲಿ ಯಾರು ಹೀರೋ ಅಂತ ಕೇರ ಹಮ್ಝಾ ಅಂತ ಸೊ ಇವನ್ ಯಾರಾದ್ರೂ ಇರಾನ್ ಅಲ್ಲಿ ಲೆಜೆಂಡ್ರಿ ಹೀರೋ ಇವನು ಅಂದ್ರೆ ದಂತಕಥೆ ನಾಯಕ ನಮ್ದ್ರಲ್ಲಿ ಹೇಗೆ ಭೀಮಾ ಅರ್ಜುನ್ ಅಂತ ಆತರ ಅಲ್ಲಿ ಲೀಡರ್ ಅಂತ ಸೊ ಅವನ ಚಿತ್ರವನ್ನು ಬಿಡಿಸ್ತಾ ಹೋಗಿದಾರೆ ಸೊ ಇದು ನೋಡ್ತಾ ಹೋಗಿ ಈ ಬುಕ್ ಹಮ್ಸ್ ನಾಮವನ್ನ ಇಟ್ ಕಂಟೈನ್ಸ್ ಟ್ವೆಲ್ ವಾಲ್ಯೂಮ್ಸ್ ಇದು ಹನ್ನೆರಡು ವಾಲ್ಯೂಮ್ ಇದೆ ಇದಾರೆ ಸಂಪುಟಗಳು ಟ್ವೆಲ್ ಬುಕ್ಸ್ ಇದಾವೆ ಇದು ಫುಲ್ ಅವ್ನ್ ಲೈಫ್ ಸ್ಟೋರಿ ಬಿಡಿಸ್ತಾ ಹೋಗಿದ್ದಾರೆ ಅಂಡ್ ಇಟ್ ಕಂಟೈನ್ಸ್ ಇಟ್ ವಾಸ್ ಪೇಂಟೆಡ್ ಬೈ ನಿಯರ್ಲಿ ಒನ್ ಫಿಫ್ಟಿ ಪೇಂಟರ್ಸ್ ಸುಮಾರು ನೂರ ಐವತ್ತು ಜನ ಚಿತ್ರ ಬಿಡಿಸ ನೂರ ಐವತ್ತು ಜನ ಅಂಡ್ ದೇ ಟುಕ್ ನಿಯರ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಟು ಕಂಪ್ಲೀಟ್ ಇಟ್ ಅಕ್ಬರ್ ಕಾಲದಲ್ಲಿ ಒಬ್ಬ ಒಬ್ಬನು ಬರ ಫಸ್ಟ್ ಒಬ್ರು ಯಾರೋ ಅವ್ನ್ ಹುಟ್ಟಿದ್ದೆಲ್ಲ ಬರೀತಾ ಚಿತ್ರ ಬಿಡಿಸಿದ್ರು ಈಗ ಚೈಲ್ಡ್ಹುಡ್ ಬಂದಿಯಾನ ಹೀಸ್ ಅಂಡ್ ಆಲ್ ಅದನ್ನ ಯಾರು ಚಿತ್ರ ಬಿಡಿಸಿ ಬಿಡಿಸಿ ಅವ್ನು ತೀರ್ಕೊಂಡು ನೆಕ್ಸ್ಟ್ ಈ ಒಂದು ಮದುವೆ ವಿಷಯಗಳು ಯಾರು ಚಿತ್ರ ಬಿಡಿಸ್ತಾರ ಇದು ಯುದ್ಧಗಳು ಮಾಡೋ ಚಿತ್ರಗಳು ಇನ್ನೊಬ್ಬ ಬಿಡಿಸಿ ಇನ್ನೊಂದು ಕೊನೆಯ ವಯಸ್ಸಿನ ಕೊನೆ ಈ ತರ ಹಿಂಗೆ ಬಿಡಿಸ್ತಾ ಹೋದ್ ನೂರೈವ್ ಜನ ಬಿಡಿಸ್ತಾ ಹೋಗ್ತಾರೆ ಅಂದ್ರೆ ಒಬ್ಬನೇ ಬರ್ದಿಲ್ಲ ಇದ್ನ ಮೋರ್ ದೆನ್ ಎಷ್ಟು ಜನ ಒನ್ ಫಿಫ್ಟಿ ಪೇಂಟರ್ ನ ಪೇಂಟಿಂಗ್ ಮಾಡ್ತಾ ಹೋಗಿ ಬುಕ್ ನ ಸೊ ಯಾವ್ದು ಹಂಸ್ ನಾಮ ಅಂತ ಕರೀತಾ ಹೋಗ್ತಿವಿ ಈ ಪೇಂಟಿಂಗ್ ಅವ್ರ ನೋಡ್ತಾ ಹೋಗಿ ಇದೇ ಹಮ್ಸ್ ನಾಮದೊಂದು ಇದು ನಮ್ಮ ಹತ್ರ ನೆನಪು ಎರಡು ಬುಕ್ ನಮ್ಮ ಹತ್ರ ಇಲ್ಲ ಎಲ್ಲ ನಾವೆಲ್ಲ ಫಾರಿನ್ ಕೊಟ್ಬಿಟ್ಟು ಬ್ರಿಟಿಷ್ ತಗೊಂಡೋಗ್ಬಿಟ್ರೆ ಚೆನ್ನಾಗಿದೆ ಪೇಂಟಿಂಗ್ ಅಂತ ಹೇಳಿ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಬ್ಲರ್ ಇದೆ ಬಟ್ ಸ್ಟಿಲ್ ಇಲ್ಲಿ ಸ್ಪೈಸ್ ಆಫ್ ಹಮ್ಸಾ ಅಟ್ಯಾಕ್ ದ ಅಟ್ಯಾಕಿಂಗ್ ದ ಸಿಟಿ ಆಫ್ ಕೈಮರ್ ಕಯಾಮರ್ ಅಂತ ಒಂದು ಸಿಟಿ ಬರ್ತಾ ಇತ್ತು ಮೇಲೆ ಹಮ್ಜಾ ಒಂದು ರಹಸ್ಯ ಅಧಿಕಾರಿಗಳು ಅಟ್ಯಾಕ್ ಮಾಡ್ತೀಯ ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಕೆತ್ತ ಇದು ಚಿತ್ರ ಬಿಡಿಸಿದೆ ಪೇಪರ್ ಮೇಲೆ ಇದು ವಿಯನ್ ಮ್ಯೂಸಿಯಂ ಅಲ್ಲಿ ನಮ್ಮ ಹತ್ರ ಇಲ್ಲ ಇದು ವಿಯನ್ನಾಗ ಕೂತ್ಕೊಂಡಿದೆ ಬ್ರಿಟಿಷ್ ಕಾಲದಲ್ಲಿ ಸೊ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಎಲ್ಲಿ ಇದಾರೆ ಅಂತಂದ್ರೆ ಪೇಂಟಿಂಗ್ ಒಳಗೆ ಇಲ್ಲಿ ನೋಡ್ತಾ ಹೋಗಿ ಹಮ್ಸಾ ಕಡೆ ನೀನು ಹಗ್ಗ ಹತ್ಬಿಟ್ಟು ಬಿಟ್ಟು ಹಿಂಗ್ ಇಟ್ಕೊಂಡು ಹತ್ಕೊಂಡ್ ಬರ್ತೇನೆ ರೋಪ್ ಇಟ್ಕೊಂಡು ಓಕೆ ಇಲ್ಲಿ ಒಬ್ಬ ರಾಜ ಇದ್ಯಾಕ್ ಮಾಡಿದಾರ ಇಲ್ಲಿ ಒಬ್ಬ ನೋಡ್ತೇವ ಯಾರು ಅಟ್ಯಾಕ್ ಮಾಡ್ಬಿಟ್ರಲ್ಲ ಇಲ್ಲ ಹೇಳಿ ಸೊ ಕಡೆ ಹೆದರ್ಕೊಂಡು ಏನಿದ್ರ ರಾಜ ಹೆದರ್ಕೊಂಡು ಸುಮ್ಮನೆ ಇದ್ರಲ್ಲಿ ಇದ್ರಲ್ಲಿ ನೋಡ್ತಾ ಹೋಗಿ ಬ್ರೈಟ್ ಕಲರ್ ನ ಯೂಸ್ ಮಾಡಿ ಇದು ನಮ್ಗೆ ಇಂಪಾರ್ಟೆಂಟ್ ಯಾವ ಕಲರ್ ಯೂಸ್ ಮಾಡಿ ಬ್ರೈಟ್ ಕಲರ್ಸ್ ಎಲ್ಲ ಬ್ರೈಟ್ ಕಲರ್ಸ್ ಇಲ್ಲಿ ಫ್ಲೋರ್ ಅಂಡ್ ಫೋನಾ ಅಲ್ಲಿ ಅವ್ರ ಡ್ರೆಸ್ ಸೆನ್ಸ್ಗಳು ಅವ್ರ ಲೈಫ್ ಸ್ಟೈಲ್ ನ ತೋರಿಸ್ತಾ ಹೋಗಿದಾರೆ ಓಕೆ ಸೊ ಇದಾದ್ಮೇಲೆ ನೋಡ್ತಾ ಹೋಗ್ತೀವಿ ಇದು ರಜ್ಮನಾಮ ಅಂದ್ರೆ ಮಹಾಭಾರತ ಇಲ್ಲಿ ನೋಡ್ತಾ ಪಗಡೆ ಆಡ್ತಿರೋದು ಪಾಂಡವರು ಪ್ಲೇಯಿಂಗ್ ದ ಡೈಸ್ ಪಗಡೆ ಆಡ್ತಿಯರ್ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಏನ್ ಮಾಡ್ತಿದ್ರೆ ಪಗಡೆ ಆಡ್ಬೇಕಾದ್ರೆ ಇಲ್ಲಿ ನಮ್ಮ ದ್ರೌಪದಿನ ಅಡ ಇಡ್ತಿಯಾರ ಎಳ್ಕೊಂಡ್ ಬರ್ತೀಯ ಸೋತ್ ಮೇಲೆ ಇಲ್ಲಿ ಸೊ ಇಲ್ಲಿ ಆರ್ ಜನ ಏನಕ್ಕೆ ಮೆನ್ಷನ್ ಮಾಡಿ ನಂಗೂ ಗೊತ್ತಿಲ್ಲ ಇದು ಇಲ್ಲಿ ಆಕ್ಚುಲಿ ಐದ್ ಜನ ಬರಬೇಕು ಪ್ಲಸ್ ಇವ್ರು ದ್ರೌಪದಿ ಬರ್ಬೇಕು ಭೀಮಾ ಒಬ್ನೂ ಗೊತ್ತಾಗ್ತಂಗೆ ಒಳ್ಳೆ ಘಟ ಇದ್ದಂಗಿದೆ ಅಂತ ಸರಿನಾ ಇವ್ರು ವನವಾಸಕ್ಕೆ ಎಕ್ಸೈಲ್ ದೇ ಆರ್ ಗೋಯಿಂಗ್ ಫಾರ್ ದ ಎಕ್ಸೈಲ್ ಸೋತ್ ಮೇಲೆ ಹೋಗಬೇಕಲ್ಲ ಇದು ಇಲ್ಲಿ ದ್ರೌಪದಿಗೆ ಒಬ್ಳು ಬಂದು ಮುಟ್ಟಿಸ್ತೀಯ ನಿನ್ ಗಂಡದಿಂದ ಅಡ ಅಂತ ಅಂತೇಳಿ ಇದು ಇಲ್ಲಿ ದ್ರೌಪದಿ ಕೂತ ಇಲ್ಲಿ ನಿನ್ ಗಂಡ ನಿನ್ನ ಅಡ ಇಟ್ಬಿಟ್ಯಾನೆ ಅಂತ ಈ ಪೇಂಟಿಂಗ್ ಯಾರ ಕಾಲದಿದೆಲ್ಲ ಇದು ಮುಘಲ್ ಕಾಲದ ಅಕ್ಬರ್ ಕಾಲದ ಪೇಂಟಿಂಗ್ ಓಕೆ ಇದು ಮಹಾಭಾರತದ ಪೇಂಟಿಂಗ್ ಇದು ಮಹಾ ರಜ್ಮನಾಮ ಅಂತ ಕರಿತೀವಿ ಇದನ್ನ ಚಿತ್ರ ಬಿಡಿಸ್ತಾ ಹೋಗ್ಯಾರ ಇಲ್ಲಿ ನೋಡ್ತಾ ಹೋಗಿ ಫುಲ್ ಬ್ರೈಟ್ ಕಲರ್ಸ್ ಡಲ್ ಕಲರ್ಸ್ ಇಲ್ಲೇ ಇಲ್ಲ ಅಲ್ವಾ ಈ ಚಿತ್ರವನ್ನು ಯೂಸ್ ಮಾಡ್ತಾ ಹೋಗ್ಯಾರ ನೆಕ್ಸ್ಟ್ ನೋಡ್ತಾ ಹೋಗಿ ಮಡನ್ ಆ್ಯಂಡ್ ಚೈಡ್ ಇದೆ ಮೊನ್ನೆ ಎಕ್ಸಾಮಿಗೆ ಆಗಿತ್ತು ಕ್ವಶನ್ ಇದು ಸೊ ಎಕ್ಸಾಮ್ ಕ್ಯಾನ್ಸಲ್ ಆಯ್ತಲ್ಲ ಇದು ಬಸವನ್ ಅನ್ನ ಬಿಡಿಸ್ತಾ ಹೋಗ್ತೀವಿ ಇದು ಇದು ಆಯಿಲ್ ಪೇಂಟಿಂಗ್ ಮತ್ತೆ ತ್ರೀ ಡಿ ಪೇಂಟಿಂಗ್ ಇದು ಇದು ನಮ್ ಪೋರ್ಚುಗೀಸ್ ಇಂಟ್ರಡ್ಯೂಸ್ ಮಾಡ್ತಾರೆ ಅಕ್ಬರ್ ಕಾಲದಲ್ಲಿ ಸೊ ಇದನ್ನ ಇಂಡಿಯನ್ ಪೇಂಟರ್ಸ್ ಏನ್ ಮಾಡ್ತಾ ಇದನ್ನ ಅಪ್ಲೈ ಮಾಡ್ತಾ ತಾವ್ ಯೂಸ್ ಮಾಡ್ತಾ ಹೋದ್ರು ಇಲ್ಲಿ ನೋಡ್ತಾ ಹೋಗಿ ಸ್ವಲ್ಪ ಡಲ್ ಕಲರ್ ಇದೆ ಇದಕ್ಕೆ ನೋಡ್ಕೊಳ್ಳಿ ಜಸ್ಟ್ ಬ್ರೈಟ್ ಹಿಂಗ್ ಕಣ್ಣಿ ಹೊಡಿಯುತ್ತಿದ್ದು ಕಲರ್ಸ್ ಇದ್ರಲ್ಲಿ ನೋಡ್ತಾ ಹೋಗಿ ಡಲ್ ಕಲರ್ಸ್ ಇದೆ ಅಂಡ್ ಇಟ್ಸ್ ಎ ಆಯಿಲ್ ಪೇಂಟಿಂಗ್ ಇದು ಆಯಿಲ್ ಪೇಂಟಿಂಗ್ ಇದನ್ನು ನೋಡ್ತಾ ಹೋಗಿ ಮಡರ್ನ ಅಂಡ್ ಚೈಲ್ಡ್ ಅಲ್ಲಿ ಇದು ತ್ರೀ ಡಿ ಪೇಂಟಿಂಗ್ ಅಂತ ಕರಿತಾ ಹೋಗ್ತೀವಿ ಹೇಗ್ ಗೊತ್ತಾಗುತ್ತೆ ತ್ರೀ ಡಿ ಪೇಂಟಿಂಗ್ ಅಂತ ಇದ್ರಲ್ಲಿ ಫಾರ್ ಎಕ್ಸಾಂಪಲ್ ಇವಳು ಮುಂದ್ಗಡೆ ಕೂತಂಗ್ ಕಾಣಿಸ್ತದೆ ಕುರಿ ಹಿಂದ್ಗಡೆ ಇದೆ ಇದೊಂದು ಕುರಿ ತರ ಇದೆ ನೋಡಿ ಇವ್ನಿಂದ ಇದರಿಂದ ಇವಳಿಗೆ ತುಂಬಾ ದೂರ ಇದೆ ಅಂತ ಒಂದು ಮೆಟ್ಲ ಮೇಲೆ ಕೂತಿದೆ ಸೊ ಇನ್ ಮರ ನೋಡ್ರಿ ಕುರಿಗಿಂತ ಹಿಂದಕ್ಕೆ ಇದೆ ಅಂತ ಬಟ್ ಇದೆಲ್ಲ ಒಂದೇ ಪೇಪರ್ ಅಲ್ಲಿ ಇದೆ ಒಂದೇ ಪೇಪರ್ ಅಲ್ಲಿ ಇದೆ ಬಟ್ ಇಲ್ಲಿ ನೋಡ್ತಾ ಹೋಗಿ ತ್ರೀ ಡಿ ಅನ್ಸಲ್ಲ ನಿಮಗಿದು ಚಿತ್ರ ಬಿಡಿಸ್ಬೇಕಲ್ಲ ಬಿಡ್ಸಿದೀವಿ ತ್ರೀ ಡಿ ತರ ಎಲ್ಲರೂ ಅನಸ್ತಾ ಇದೆಯಾ ಎಲ್ಲಿ ಅನಿಸ್ತಾ ಇಲ್ಲ ಬಟ್ ಇದು ನೋಡ್ತಾ ಹೋಗಿ ಆ ಕುರಿ ಎಲ್ಲೋ ಒಂದು ಲ್ಯಾಂಬ್ ಹಿಂಗ್ಗಡೆ ತುಂಬಾ ದೂರ ಕೂತಿದೆ ತ್ರೀ ಡಿ ಪೇಂಟಿಂಗ್ ಇದು ಸಿಂಪಲ್ ಆಗಿದೆಯಾ ಸೊ ಇದನ್ನ ಯಾರು ಪರಿಚಯ ಮಾಡ್ತಾ ಹೋಗಿದ್ರ ಪೋರ್ಚುಗೀಸ್ ಇದು ಇಂಡಿಯನ್ಸ್ ಇದಿಯನ್ಸ್ ಇದ್ಕೊಳ್ತಾರೆ ದೇಶ ಪೇಂಟಿಂಗ್ ಏನೋ ಇನ್ ಪೋರ್ಚುಗೀಸ್ ಸ್ಟೈಲ್ ಇದನ್ನ ಬಸವಾನ್ ಅನ್ನೋನು ಪೇಂಟ್ ಮಾಡ್ತಾ ಹೋಗ್ತಾನೆ ಮಡರ್ನ್ ಆ್ಯಂಡ್ ಚೈಲ್ಡ್ ಇದ್ ಯಾರು ಚಿತ್ರ ಬಿಡಿಸಿ ಬಸವಾನ್ ಇವನ್ನ ಬಿಡಿಸ್ತಾ ಹೋಗ್ತಾ ಇದ್ ಯಾರ ಕಾಲದಲ್ಲಿ ಅಕ್ಬರ್ ಕಾಲದಲ್ಲಿ ಫಿಫ್ಟೀನ್ ಏಯ್ಟಿ ಇದು ನಮ್ಮ ಹತ್ರ ಇಲ್ಲ ಬರೀ ಫೋಟೋಸ್ ಅಷ್ಟೇ ಈಗ ಇದಾವೀಗ ತಗೊಂಡೋಗಿದ್ದಾರೆ ಬ್ರಿಟಿಷರ್ಸ್ ನೆಕ್ಸ್ಟ್ ನೋಡ್ತಾ ಹೋಗಿ ಇದಾದ್ಮೇಲೆ ಫೇಮಸ್ ಪೇಂಟರ್ಸ್ ಆಫ್ ಮುಗಲ್ ಪೇಡ್ ಮೊಘಲ ಕಾಲದ ಫೇಮಸ್ ಚಿತ್ರಕಾರರು ಫೇಮಸ್ ಪೇಂಟರ್ಸ್ ಬರ್ತಾ ಹೋಗ್ತೀವಿ ಅರೆ ಯಾರು ಬರ್ತಿದಾರೆ ನೋಡ್ತಾ ಹೋಗಿ ಇದು ಪ್ರಿಲಿಮ್ಸ್ ಕ್ವಶನ್ ಆಗಿದ್ರು ರೈಟ್ ಆನ್ಸರ್ ಆನ್ಸರ್ ರಾಂಗ್ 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 ಇದು ಸ್ಟೇಟ್ಮೆಂಟ್ ಕಾಲದಲ್ಲಿ ಫಸ್ಟ್ ಹುಮಾಯನ್ ಕಾಲದ ಪೇಂಟಿಂಗ್ ಬರ್ತಾ ಹೋಗುತ್ತೆ ಹುಮಾಯಿನ್ ಕಾಲದಲ್ಲಿ ಬ್ಯೂಟಿಫುಲ್ ಪೇಂಟಿಂಗ್ ಸೊ ಅಂದ್ರೆ ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ವಾಸ್ ಇಂಟ್ರೊಡ್ಯೂಸ್ಡ್ ಡ್ಯೂರಿಂಗ್ ಹುಮಾಯನ್ ಪೇರ್ಡ್ ಯಾವ್ದು ಬರ್ತಾ ಹೋಯ್ತು ಬಿಹಾಜಿಸ್ ಸ್ಕೂಲ್ ಇಲ್ಲಿ ನೋಡ್ತಾ ಹೋಗಿ ಆ ತಂದವ್ರು ಯಾರು ಅಂತಂದ್ರೆ ಸೊ ಅದ್ನ ಹುಮಾಯನ್ ತರ್ತಾ ಹೋದ ಇಲ್ಲಿ ನೋಡ್ಕೊಳ್ಳಿ ಇದನ್ನ ಹೇಳ್ತಾ ಹೋಗ್ತೀನಿ ಇಲ್ಲಿ ಇದೇ ಕ್ವಶನ್ ಆಗಿದ್ದು ಸೊ ಸೈಯದ್ ಅಲಿ ತಬ್ರೇಜಿ ಅಂಡ್ ಮುಲ್ಲಾ ಅಬ್ದುಲ್ ಸಮದ್ ಅಥವಾ ಅಬ್ದುಲ್ ಸಮದ್ ದೀಸ್ ಟು ವರ್ ದ ಫೇಮಸ್ ಪೇಂಟರ್ಸ್ ಇನ್ ಇರಾನ್ ಇರಾನ್ ದೇಶದ ಫೇಮಸ್ ಪೇಂಟರ್ಸ್ ಇವರು ದೀಸ್ ಟು ವರ್ ದ ಸ್ಟೂಡೆಂಟ್ಸ್ ಆಫ್ ದ ಬಿಹಾಜಿದ್ ಅಲ್ಲೊಬ್ಬ ಫೇಮಸ್ ಪೇಂಟರ್ ಇದ್ದ ಸಫೇದೇನರ್ ಪತ್ರ ಬಿಹಾಜಿದ್ ಅಂತೇಳಿ ಅವನ ಸ್ಟೂಡೆಂಟ್ಸ್ ಇವ್ರಿಬ್ರು ಬಿಹಾಜಿದ್ ಸ್ಟೂಡೆಂಟ್ಸ್ ಯಾವಾಗ ಹುಮಾಯಿನ್ ಇಲ್ಲಿ ಬರ್ತಾ ಹೋಗ್ತಾನಲ್ಲ ಸರಿ ಬ್ಯಾಟಲ್ ಬರ್ತಾ ಹೋಗ್ತಾನಲ್ಲ ಬಂದ್ಬಿಟ್ಟು ಸಾಯಿಸಿದ್ಮೇಲೆ ಅವ್ನ ಜೊತೆ ಇವನು ಕರ್ಕೊಂಡ್ ಬಂದಿರ್ತಾನೆ ಇರಾನ್ ಇರಾನ್ ಇಂದ ಬರ್ಬೇಕಾರೆ ಸೊ ಇವರಿಬ್ರು ಇಂಡಿಯಾ ಬರ್ತಾ ಹೋಗ್ತಾರೆ ಇವ್ರಿಬ್ರು ಏನ್ ಮಾಡ್ತಾ ಇದ್ರು ದೇ ಇಂಟ್ರೊಡ್ಯೂಸ್ ದ ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ಟು ಇಂಡಿಯಾ ಅಂದ್ರೆ ಹುಮಾಯನ್ ಕಾಲದಲ್ಲಿ ಇವರಿಬ್ರು ತರ್ತಾ ಹೋಗ್ತಾರೆ ದೀಸ್ ಟು ವರ್ ದ ಸ್ಟೂಡೆಂಟ್ಸ್ ಆಫ್ ಬಿಹಾಜಿದ್ ಅಂಡ್ ದೇ ಇಂಟ್ರೊಡ್ಯೂಸ್ ದ ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ಇದನ್ನ ತುಂಬಾ ನೆಕ್ಸ್ಟ್ ಪ್ರೋತ್ಸಾಹ ಪ್ಯಾಟರ್ನೈಸ್ ಮಾಡಿದವರು ಯಾರು ಅಕ್ಬರ್ ಬಟ್ ಇಂಟ್ರೊಡ್ಯೂಸ್ ಮಾಡಿದ್ಯಾರು ಹುಮಾಯಿನ್ ಸೊ ಇದ್ ಯಾಕೆ ಬಿಹಾಜಿದ್ ಅಂತ ಕರಿತೀವಿ ದೀಸ್ ಟು ವರ್ ದ ಸ್ಟೂಡೆಂಟ್ಸ್ ಆಫ್ ಬಿಹಾಜಿದ್ ಒನ್ ಆಫ್ ದ ಫೇಮಸ್ ಪೇಂಟರ್ ಇನ್ ಇರಾನ್ ಅವನು ಶಿಷ್ಯಂದ್ರು ಅವ್ರಿಗೆ ತರ್ತಾ ಹೋರು ನೆಕ್ಸ್ಟ್ ನೋಡ್ತಾ ಹೋಗಿ ದೇರ್ ಆರ್ ಸೆವೆನ್ ಗ್ರೇಟ್ ಪೇಂಟರ್ಸ್ ಇನ್ ಅಕ್ಬರ್ ಸ್ಕೋರ್ ಅಂತ ಹೇಳ್ತಾ ಹೋಗ್ತಿವಿ ಅಕ್ಬರ್ ಆಸನದಲ್ಲಿ ಹದಿನೇಳು ಜನ ಪೇಂಟರ್ಸ್ ಇದ್ರು ಅಂತ ಹೇಳಿ ಯಾವ ಬುಕ್ ಹೇಳ್ತಾ ಹೋಗುತ್ತಾ ಅಬ್ದುಲ್ ಫಸಲ್ ನೈನಿ ಅಕ್ಬರಿ ಅದೇ ಹೇಳೋದು ಹದಿನೇಳು ಪೇಂಟರ್ಸ್ ಇದ್ರು ಅಂತ ಅದ್ರಲ್ಲಿ ಹದಿನೇಳರಲ್ಲಿ ಹದ್ಮೂರ್ ಜನ ಹಿಂದೂಗಳೇ ಅಂತ ಹೇಳ್ತಾ ಹೋಗ್ತಾ ಅಮಾಂಗ್ ಸೆವೆಂಟೀನ್ ತರ್ಟೀನ್ ವರ್ ಹಿಂದೂಸ್ ಹಿಂದೂಗಳೇ ಎಲ್ಲ ಪೇಂಟರ್ಸ್ ಇದ್ರು ಅಂತ ಹೇಳಿ ದಟ್ ಮೀನ್ಸ್ ಹಿ ಗೇವ್ ಇಂಪಾರ್ಟೆನ್ಸ್ ಟು ಪೇಂಟಿಂಗ್ ಯಾರು ಕೊಡ್ತಾ ಹೋದ್ರು ಅಕ್ಬರ್ ನೆಕ್ಸ್ಟ್ ನೋಡ್ತಾ ಹೋಗಿ ಅಬುಲ್ ಫಜಾಸ್ ಬುಕ್ಸ್ ಗಿವ್ಸ್ ಇನ್ಫಾರ್ಮೇಶನ್ ಅಬೌಟ್ ದೀಸ್ ಪೇಂಟಿಂಗ್ ಅವ್ರ ಹೆಸರು ಬರಿತಾ ಹೋಗಿದ ನಾವು ಬುಕ್ಕಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಏನ್ ಎಲ್ಲೋ ಕಲರ್ ಮಾಡಿದೆ ಅವರು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಫಾರ್ ಎಕ್ಸಾಂಪಲ್ ದಶವಂತ್ ಇವ್ನ ಅಂಡರ್ಲೈನ್ ಮಾಡ್ಕೊಳ್ಳಿ ದಶವಂತ್ ಇಸ್ ವೆರಿ ಇಂಪಾರ್ಟೆಂಟ್ ಕೇಶವ ಲಾಲ್ ಮುಕುಂದ್ ಫರೂಕ್ ಬೇಗ್ ಮಿಸ್ಕಿನ್ ಮನೋಹರ್ ಮಾಧವ ಗೋವರ್ಧನ್ ಸೊ ಇವರಿಬ್ರು ನೋಡ್ತಾ ಹೋಗೋಣ ಇವರಿಬ್ಬರು ಓಕೆ ಇವರು ಕೇಳ್ತಾ ಇರ್ತಾರೆ ಕಾರಣ ಸೊ ದೀಸ್ ವರ್ ದ ಪೇಂಟಿಂಗ್ ಅಲ್ಲಿ ಬಸ್ವಾನ್ ಅಂತ ಒಬ್ಲಿದ ಬಸವನ್ ಬೇಕಾದ್ರೆ ಹಾಕೊಂಬೋದು ನಾ ಹಾಕಿಲ್ಲ ಯಾಕಲ್ಲಿ ಮಡನ್ ಅಂಡ್ ಚೈಲ್ಡ್ ಇತ್ತಲ್ಲ ಮತ್ತೆ ಎರಡೆರಡು ಸಲ ಬರ್ಸೋಣ ಹೇಳಿ ಫಿಫ್ಟೀನ್ ಏಟಿ ಅಂದ್ರೆ ಅಕ್ಬರ್ ಕಾಲದಲ್ಲಿ ಬರ್ಬೇಕು ಅವರು ಸೊ ದೀಸ್ ವರ್ ದ ಫೇಮಸ್ ಪೇಂಟರ್ಸ್ ನೋಡ್ತಾ ಹೋಗಿ ಇಲ್ಲಿ ಬಂದಾಗ ದಿಸ್ ವಾಸ್ ದ ಬಿಹಾಜಿಸ್ ಸ್ಕೂಲ್ ಆಫ್ ಪೇಂಟಿಂಗ್ ಅಂತ ಕರಿತಾ ಹೋಗ್ತೀವಿ ಇದ್ನ ಅಬ್ದುಲ್ ಸಮತ್ ಬರ್ದಿರೋದು ಇಂಡಿಯಾದಲ್ಲಿ ಇದ್ದ ಬರ್ದಿರೋದು ಬಿಹಾಜಿಸ್ ಕಲಾಶಾಲೆ ಇದು ಯಾರ್ದು ಅಂತಂದ್ರೆ ಹೌಸ್ ಆಫ್ ತೈಮೂರ್ ಅಂದ್ರೆ ಇವ್ರ ಮೂಲ ಪುರುಷ ತೈಮೂರ್ ಇದ್ನಲ್ಲ ಒಂದು ಅರಮನೆಯ ಬರೀತಾವ ಇದ್ ಬ್ರೈಟ್ ಕಲರ್ ಯೂಸ್ ಮಾಡಿದ್ರು ನೋಡ್ಕೊಳ್ಳಿ ಫುಲ್ ಬ್ರೈಟ್ ಕಲರ್ಸ್ ಇದು ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ಇದು ಇದು ಅಬ್ದುಲ್ ಸಮದ್ ಬರಿತಾ ಹೋಗ್ತಾ ಇಂಡಿಯಾದಲ್ಲಿ ಹೌಸ್ ಆಫ್ ತೈಮೂರ್ ತೈಮೂರ್ ನ ಒಂದು ಅರಮನೆ ಇವನು ಅಲ್ಲಿ ತೈಮೂರ್ ಇದನ್ ಕೂತಿಯಾನ ಸೊ ಅಲ್ಲಿ ಇರಾನ್ ಅಲ್ಲಿ ಹೇಗಿತ್ತು ಅಥವಾ ಸೆಂಟ್ರಲ್ ಅಲ್ಲಿ ಅವನ ಲೈಫ್ ಸ್ಟೈಲ್ ಇದು ಬ್ರಿಟಿಷ್ ಮ್ಯೂಸಿಯಂ ಅಲ್ಲಿ ಕುತ್ಕೊಂಡಿದ್ದು ಬ್ರಿಟಿಷ್ ಮ್ಯೂಸಿಯಂ ಅಲ್ಲಿ ಈಗ ಇದೆ ನಮ್ಮ ಹತ್ರ ಇಲ್ಲ ಇದು ಸೊ ನೆಕ್ಸ್ಟ್ ನೋಡ್ತಾ ಹೋಗ್ತಿವಿ ದಶವಂತ್ ವಾಸ್ ದ ಗ್ರೇಟೆಸ್ಟ್ ಪೇಂಟರ್ ಡ್ಯೂರಿಂಗ್ ದಶವಂತ್ ಇಂಪಾರ್ಟೆಂಟ್ ಹದಿನೇಳು ಜನರಲ್ಲಿ ತುಂಬಾ ಫೇಮಸ್ ಯಾರು ಅಂತ ಕೇಳಿದ್ರೆ ದಶವಂತ್ ವಾಸ್ ದ ಫೇಮಸ್ ಪೇಂಟರ್ ಸೊ ಡ್ಯೂರಿಂಗ್ ಅಕ್ಬರ್ ಪೀಡ್ ತ್ರೀ ಡಿ ಪೇಂಟಿಂಗ್ ಅಂಡ್ ಫೋರ್ ಶಾರ್ಟ್ನಿಂಗ್ ಸ್ಟೈಲ್ ಆಫ್ ಪೇಂಟಿಂಗ್ ವರ್ ಇಂಟ್ರಡ್ಯೂಸ್ ಬೈ ಪೋರ್ಚೀಸ್ ತ್ರೀ ಡಿ ಚಿತ್ರಕಲೆ ತರ್ತಾ ಹೋಗ್ತಾರೆ ನೆಕ್ಸ್ಟ್ ಫೋರ್ ಶಾರ್ಟ್ನಿಂಗ್ ಅಂದ್ರೆ ದೂರ ಇರೋದು ಹತ್ರ ಕಾಣಿಸಬೇಕಲ್ಲ ಅದೇ ಥ್ರೀ ಡಿ ಪೇಂಟಿಂಗ್ ಸೊ ಅದನ್ನ ತೋರ್ ತರ್ತಾ ಹೋಗ್ತಾರೆ ಮುಗಲ್ ಸ್ಕೂಲ್ ಆಫ್ ಪೇಂಟಿಂಗ್ ಈ ಸ್ಟೇಟ್ಮೆಂಟ್ ನೋಡ್ಕೊಳ್ಳಿ ಮುಘಲ್ ಸ್ಕೂಲ್ ಆಫ್ ಪೇಂಟಿಂಗ್ ವಾಸ್ ಸ್ಟಾರ್ಟೆಡ್ ಅಕ್ಬರ್ ಅಕ್ಬರ್ಪೇಡ್ ಮುಘಲರ ಕಲಾಶಾಲೆ ಸ್ಟಾರ್ಟ್ ಆಗಿದ್ದು ಅಕ್ಬರ್ಪೇಡಲ್ಲಿ ಬಿಯಾಜಿ ಸ್ಕೂಲ್ ಬಂದಿದ್ದ ಯಾರ ಕಾಲದಲ್ಲಿ ಉಮಾಯಿನ್ ಕಾಲದಲ್ಲಿ ಓಕೆ ಈ ಸ್ಕೂಲ್ ಆಫ್ ಪೇಂಟಿಂಗ್ ಅಂತ ಏನ್ ಕರಿತೀವಿ ಇದೊಂದು ಸ್ಕೂಲ್ ಓಪನ್ ಮಾಡ್ತಾನೆ ಇವನು ಒಂದ್ ಡಿಪಾರ್ಟ್ಮೆಂಟ್ ಓಪನ್ ಮಾಡ್ತಾನ ಇದಕ್ಕೊಬ್ಬ ಆಫೀಸರ್ ನ ಅಪಾಯಿಂಟ್ ಮಾಡ್ತಾನ ಯಾವ ರೀತಿ ಅಂದ್ರೆ ಪೇಂಟರ್ಸ್ ಗಳಿಗೆ ತಿಂಗಳ ತಿಂಗಳ ಸಂಬಳ ಕೊಡ್ತಿರ್ತಾನ ಅವ್ರ ಕೆಲಸ ಏನಿಲ್ಲ ಬರೋದು ಪೇಂಟಿಂಗ್ ಮಾಡ್ಬೇಕಷ್ಟೇ ಪೇಪರ್ ಸಪ್ಲೈ ಮಾಡ್ತಿರ್ತಾನೆ ಪೆನ್ ಎಲ್ಲದ್ನ ಪೇಂಟ್ ಎಲ್ಲ ಸಪ್ಲೈ ಮಾಡ್ತಿರ್ತಾನೆ ತಿಂಗಳ ಏನ್ ಮಾಡ್ಬೇಕು ಈ ಪೇಂಟರ್ಸ್ ಗಳು ಪೇಂಟ್ ಚಿತ್ರ ಬಿಡಿಸ್ಬೇಕು ರಾಜ ಮುಂದ್ ಬಂದ್ಬಿಟ್ಟು ತೋರ್ಸ್ಬೇಕು ರಾಜ ಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡ್ತಾನೆ ಅಕ್ಬರ್ ಯಾರ್ ಚೆನ್ನಾಗಿದೆ ಅವ್ರಿಗೆ ಗಿಫ್ಟ್ ಕೊಡ್ತಾನೆ ಸಂಬಳ ಜೊತೆ ಗಿಫ್ಟ್ ಸೊ ಹಾಗಾಗಿ ಡಿಪಾರ್ಟ್ಮೆಂಟ್ ನ ಸ್ಟಾರ್ಟ್ ಮಾಡ್ತಾ ಹೋದ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾ ಹೋದ್ರು ಅಕ್ಬರ್ ನಾವು ಸ್ಕೂಲ್ ಆಫ್ ಪೇಂಟಿಂಗ್ ಅಂತ ಕರಿತಾ ಹೋಗ್ತಿವಿ ಅದನ್ನ ಸ್ಟಾರ್ಟ್ ಮಾಡ್ತಾ ನೆಕ್ಸ್ಟ್ ಹೋಗಿ ಪೇಂಟರ್ ಗೋವರ್ಧನ್ ಅಂತ ಎಲ್ಲ ಕಲರ್ ಅಲ್ಲಿ ಸೊ ಗೋವರ್ಧನ್ ಹಿ ವಾಸ್ ಇನ್ ದ ಕೋರ್ಟ್ ಆಫ್ ಅಕ್ಬರ್ ಜಹಾಂಗೀರ್ ಮತ್ತು ಶಹಜಾನ್ ಮೂರ್ ಜನರ ಆಸ್ಥಾನದಲ್ಲಿ ಇದ್ದವ್ ಈ ಸೌರ್ ಇಂದ ಕೋರ್ಟ್ ಆಫ್ ಅಕ್ಬರ್ ಜಹಾಂಗೀರ್ ಅಂಡ್ ಶಹಜಾನ್ ಸೊ ಯಾರದು ಗೋವರ್ಧನ್ ನೆಕ್ಸ್ಟ್ ಬರ್ತಾ ಹೋಗ್ತೀವಿ ಫೋರ್ ಶಾರ್ಟ್ನಿಂಗ್ ಅಂದ್ರೆ ಏನಿಲ್ಲ ದೂರ ಇರೋದನ್ನ ದೂರ ಇರೋದು ತೋರಿಸ್ತೀವಿ ಹತ್ರ ಇರೋದನ್ನ ಹತ್ರ ಇರೋ ತೋರಿಸ್ತೀವಿ ಫೋರ್ ಶಾರ್ಟ್ನಿಂಗ್ ಓಕೆ ತ್ರೀ ಡಿ ತರನೇ ಅದು ಓಕೆ ಆ ತರ ಇಲ್ಲಿ ತೋರಿಸ್ತಾ ಹೋಗ್ತೀವಿ ಸಿಂಪಲ್ ಆಗಿದೆಯಾ ಸೊ ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಜಹಾಂಗೀರ್ ಪೀಡ್ ಅಲ್ಲಿ ಸೊ ಜಹಾಂಗೀರ್ ಇಸ್ ವೇ ಪೇಂಟಿಂಗ್ ಅಂದ್ರೆ ಜಹಾಂಗೀರ್ ಅಕ್ಬರ್ ಮಾತ್ರ ಎಲ್ಲ ಕಡೆಗೆ ಬರ್ತಾವ್ ನಮ್ ಪುಣ್ಯಾತ್ಮ ಸೊ ಪೇಂಟಿಂಗ್ ಅಂದ್ರೆ ಜಹಾಂಗೀರ್ ಓಕೆ ಮಾನ್ಯುಮೆಂಟ್ಸ್ ಅಂದ್ರೆ ಶಾಜಾನ್ ಬಟ್ ಸ್ಟಿಲ್ ಅಕ್ಬರ್ ಎಲ್ಲ ಕಡೆಗೆ ಯೂಸ್ ಮಾಡ್ತೀವಿ ಅವನ್ ಒಂದು ಒಂದು ಏರಿಯನ್ನು ಬಿಟ್ಟಿಲ್ಲ ನಮ್ ಪುಣ್ಯಾತ್ಮ ಹಾಗಾಗಿ ಓಕೆ ಅದ್ರ ಇಲ್ಲಿ ನೋಡ್ತಾ ಹೋಗ್ತಿವಿ ಈ ವ್ಯಕ್ತಿ ಬಂದ ಜಹಾಂಗೀರ್ ಇವನು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದು ಪೇಂಟಿಂಗ್ ಗೆ ಬಿಲ್ಡಿಂಗ್ ಕಟ್ಲಿಕ್ಕೆ ತಲೆ ಕೆಟ್ಟಿಲ್ಲ ಜಾಸ್ತಿ ಇದ್ ಮಾಡಿದ್ದು ಪೇಂಟಿಂಗ್ ಮತ್ತೆ ಗಾರ್ಡನ್ ಪೇಂಟಿಂಗ್ ಮತ್ತೆ ಉದ್ಯಾನವನಗಳು ಅಂತ ಏನ್ ಕರಿತೀವಿ ಅದನ್ನ ಮಾಡ್ತಾ ಹೋಗ್ತ ಶಾಲಿಮಾರ್ ಗಾರ್ಡನ್ ಅಂತ ಇದೆ ಕಾಶ್ಮೀರದಲ್ಲಿ ಅದ್ ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಮುಗಲ್ಸ್ ಜಹಾಂಗೀರ್ ಅದ್ ನಾವನೆ ಮಾಡಿದ್ದು ಶಾಲಿಮಾರ್ ಗಾರ್ಡನ್ ಟುಲಿಪ್ ಗಾರ್ಡನ್ಸ್ ಅಂತ ಬರ್ತಾ ಹೋಗ್ತಲ್ಲ ಕಾಶ್ಮೀರದಲ್ಲಿ ಆಕ್ಚುಲಿ ಅದನ್ನೆಲ್ಲ ನಿರ್ಮಾಣ ಮಾಡಿದ್ದು ಜಹಾಂಗೀರ್ ಜಹಾಂಗೀರ್ ಗಾರ್ಡನ್ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟ ಪೇಂಟಿಂಗ್ ಗೆ ಪೇಂಟಿಂಗ್ ರೀಚ್ ಇಸ್ನಾಯ್ ಕಲರ್ ಗ್ಲೋರಿ ಡ್ಯೂರಿಂಗ್ ದ ಜಹಾಂಗೀರ್ ಪೇಡ್ ಮುಗಲ್ ಪೇಂಟಿಂಗ್ ಅಂದ್ರೆ ತನ್ನ ಗತ ವೈಭವ್ ತಲುಪ್ತಾ ಹೋಗುತ್ತೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾವದ ಪೇಂಟಿಂಗ್ ಇವ್ರು ನೋಡ್ತಾ ಹೋಗಿ ಉಸ್ತಾದ್ ಮನ್ಸೂರ್ ಅಂತ ಏನ್ ಕರಿತೀವಿ ಹಿ ವಾಸ್ ದ ಗ್ರೇಟೆಸ್ಟ್ ಪೇಂಟರ್ ಇನ್ ದ್ಯೂರಿಂಗ್ ಮುಗಲ್ ಪೇರ್ಡ್ ಇಡೀ ಮುಗಲ್ಸ್ ಅಲ್ಲಿ ಎಲ್ಲೇ ತಗೊಳ್ಳಿ ಅಕ್ಬರ್ ತಗೊಳ್ಳಿ ಯಾರ ಪೀಡ್ ತಗೊಳ್ಳಿ ಇವ್ರು ಎಲ್ಲರ ಪೀಡಲ್ಲಿ ಕನ್ಸಿಡರ್ ಮಾಡಿದಾಗ ಉಸ್ತಾದ್ ಮನ್ಸೂರ್ ಅಂತ ಒಬ್ಬ ಗ್ರೇಟೆಸ್ಟ್ ಪೇಂಟರ್ ಇದ್ದ ಹಿ ವಾಸ್ ಇನ್ ದ ಕೋರ್ಟ್ ಆಫ್ ಜಹಾಂಗೀರ್ ಸೊ ಇವನಿಗೆ ಇವನೇನ್ ಮಾಡ್ತಾ ಮಾಡ್ತಾ ಅಂದ್ರೆ ಇವನಿಗೆ ಒಂದು ಬಿರ್ದು ಕೊಡ್ತಾ ಹೋದ ಶಿರಿನ್ ಕಲಾಂ ಅಂತೇಳಿ ಶಿರಿನ್ ಕಲಾಂ ಕಲಾಂ ಅಂದ್ರೆ ಪೆನ್ನು ಕಲಂ ಅಂತ ಕರಿತೀವಲ್ಲ ಕಲಮ್ ಮೀನ್ಸ್ ಪೆನ್ ಶಿರಿನ್ ಅಂದ್ರೆ ಏನು ಸ್ವೀಟ್ ಸ್ವೀಟ್ ಹೇಳಿ ಅಂದ್ರೆ ಸಿಹಿ ಆದ ಪೆನ್ ಸ್ವೀಟ್ ಪೆನ್ ಅಂತ ಇನ್ನೊಂದು ಬಿರುದು ಸ್ವೀಟ್ ಪೆನ್ ಓಕೆ ಸ್ವೀಟ್ ಪೆನ್ ಅಂತ ಹೇಳಿ ಇಲ್ಲಿ ಬಿರುದ್ ಕೊಡ್ತಾ ಹೋಗ್ತಾರೆ ಸಿಂಪಲ್ ಆಗಿದೆ ಕಾನ್ಸೆಪ್ಟು ನೆಕ್ಸ್ಟ್ ಇದಾದ್ಮೇಲೆ ನೋಡ್ತಾ ಹೋಗಿ ಶಹಜಹಾನ್ ಬರ್ತಾ ಹೋಗ್ತು ನೆಕ್ಸ್ಟ್ ವಿತ್ ಶಹಜಾನ್ ಸೊ ಇಲ್ಲಿ ಶಹಜಾನ್ ವೆನ್ ಯು ಕಮ್ ಟು ದ ಶಹಜಾನ್ ಸೊ ಟು ಲುಕ್ ಇನ್ ಟು ದಿಸ್ ಒನ್ ಸೊ ಇಲ್ಲಿ ನೋಡ್ತಾ ಹೋಗಿ ಡ್ಯೂರಿಂಗ್ ಇಸ್ ಪೇಡ್ ಕಲ್ಯಾಣ್ ಡಾಸ್ ದೇವಸ್ ಫೇಮಸ್ ಪೇಂಟರ್ ಕಲ್ಯಾಣ್ ದಾಸ್ ಅನುಪ್ ಚಿತ್ರ ಮೊಹಮ್ಮದ್ ನಸಾದ್ ನಾದಿರ್ ಸಮರ್ಖಂಡಿ ದೀಸ್ ವರ್ ದ ಇಂಪಾರ್ಟೆಂಟ್ ಪೇಂಟರ್ಸ್ ಇಂಪಾರ್ಟೆಂಟ್ ಪೇಂಟರ್ಸ್ ಡ್ಯೂರಿಂಗ್ ಯಾರ್ ಕಾಲದಲ್ಲಿ ನಮಗೆ ಶಹಜಾಂಗ್ ಕಾಲದಲ್ಲಿ ಬಟ್ ದಿಸ್ ಇಸ್ ನಾಟ್ ಇಂಪಾರ್ಟೆಂಟ್ ಫಾರ್ ಅವರ್ ಎಕ್ಸಾಮಿನೇಷನ್ ಓಕೆ ಸೊ ಆಫ್ಟರ್ ದಿಸ್ ದ ನೆಕ್ಸ್ಟ್ ಪಾರ್ಟ್ ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಇದಾದ್ಮೇಲೆ ಇದೆ ನಮಗೆ ಬರುವಂತದ್ದು ಏನ್ಪಿಟ್ಗಳು ಉಸ್ತಾದ್ ಮನ್ಸು ಅವ್ನ ಪೇಂಟಿಂಗ್ ನೋಡ್ಕೊಳ್ಳಿ ಯಾವ ತರ ಇದು ಪೇಂಟಿಂಗ್ಸ್ ಅಂತ ಹೇಳಿ ಸೊ ಇವನ್ ಪೇಂಟಿಂಗ್ ಇದನ್ನು ಕೇಳ್ತಾರೆ ಅದಕ್ಕೆ ನಾವು ಫೋಟೋ ಹಾಕೋ ಬಂದಿರೋದನ್ನ ಎಲ್ಲದನ್ನೂ ಬರಸ್ತಾ ಅವ್ರ ಬರ್ಕೊಂಡ್ರೆ ರಾಮಾಯಣ ಮಹಾಭಾರತ ಕಥೆ ಆಗತ್ತದ ಹಾಗಾಗಿ ಫೋಟೋಸ್ ನೋಡ್ಕೊಳ್ಳಿ ಸರ್ ಇದು ನಮಗೆ ಏನ್ ಕಾಣಿಸ್ತಾ ಹೋದ್ ಈ ಫೋಟೋಸ್ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ನೋಡಿದಾಗ ಇದು ಮುಸ್ತಾದ್ ಮನ್ಸೂರ್ ಬಿಡಿಸಿರೋದು ಇದು ಕೆಳಗಡೆ ಹೆಡ್ಲೈನ್ ಬಿಟ್ಬಿಡಿ ಮೇಗಡೆ ಬಂದು ಫೋಟೋಸ್ ನೋಡ್ಬಿಟ್ಟು ಹೇಳಿ ಉಸ್ತಾದ್ ಮನ್ಸೂರ್ ದ ಪೇಂಟ್ ಇವನ್ ಗ್ರೇಟೆಸ್ಟ್ ಪೇಂಟರ್ ಮುಗಲ್ಸ್ ಇವಂತರ ಇವನ್ ತರ ಪೇಂಟರ್ಸೇ ಇಲ್ಲ ಇದ್ ನೋಡಿದಾಗ ಏನ್ ಅನ್ಸುತ್ತೆ ಇವನ್ ಏನಕ್ಕೆ ಪ್ರಾಮುಖ್ಯ ಇಂಪಾರ್ಟೆನ್ಸ್ ಕೊಡ್ತಾ ಹೋದ ಆ ನ್ಯಾಚುರಲ್ ವೆಜಿಟೇಷನ್ ಪ್ರಾಣಿ ಮತ್ತು ಪಕ್ಷಿಗಳ ಚಿತ್ರ ಜಾಸ್ತಿ ಬಿಡಿಸಿ ಅ ರಾಜ್ರದೆಲ್ಲ ಬಿಡಿಸಿಲ್ಲ ಇವನು ಇದನ್ನೇ ಕೇಳ್ತಾರೆ ಜಾಸ್ತಿ ಈ ತರ ಕ್ವಶನ್ಸ್ ಟಾರ್ಗೆಟ್ ಮಾಡ್ತಿದ್ದಾರೆ ನೋಡ್ತಾ ಹೋಗಿ ಇದ್ರಲ್ಲಿ ಯಾವ ಪ್ರ ಪಕ್ಷಿ ಕೇಳ್ದಂಗ ಗೊತ್ತಾ ಆಕ್ಚುಲಿ ಅದೇ ಪಕ್ಷಿ ಟಾರ್ಗೆಟ್ ಮಾಡ್ತಾರ ಯಾವ್ದಂದ್ರೆ ಇದೊಂದು ನೋಡಿ ಇದೇ ಇದೇ ಬರ್ಡ್ ಇದು ಎಲ್ಲ ಈ ಬರ್ಡ್ ನ ಟಾರ್ಗೆಟ್ ಮಾಡ್ತಾರಪ್ಪ ದಿಸ್ ಬರ್ಡ್ ಇದು ಇದೆಯಲ್ಲ ಇದು ಇದಕ್ ನಾವು ಡೋಡೋ ಅಂತ ಕರಿತೀವಿ ಡೋಡೋ ಏನ್ ಬಿಡ್ಕೊಳಿ ಹೆಸರೇನು ಡೋಡೋ ಅಂತ ಡೋಡೋ ತುಂಬಾ ಇಂಪಾರ್ಟೆಂಟ್ ಡೋಡೋ ಡೋಡೋ ಯಾರ್ ಪೇಂಟಿಂಗ್ ನೋಡ್ತೀವಿ ಉಸ್ತಾದ್ ಮನ್ಸೂರ್ ಅಂದ್ರೆ ನ್ಯಾಚುರಲ್ ಪ್ರಾಣಿಗಳನ್ನ ಟುಲಿಪ್ ಗಾರ್ಡನ್ ಟುಲಿಪ್ ಗಾರ್ಡನ್ ಇತ್ತಲ್ಲ ಕಾಶ್ಮೀರದಲ್ಲಿ ಅದನ್ನ ಚಿತ್ರ ಬಿಡಿಸಿ ಸೈಬೀರಿಯನ್ ಕ್ರೈನ್ ಎಲ್ಲ ಕಾಶ್ಮೀರ ಇವೆಲ್ಲ ಕಾಶ್ಮೀರದ ಪ್ರಾಣಿ ಪಕ್ಷಿಗಳು ಇವೆಲ್ಲ ಕಾಶ್ಮೀರದ ಸಿಗ್ತಾ ಇದ್ವು ಇದನ್ನ ಚಿತ್ರ ಬಿಡಿಸಿ ಅಂತ ಸೊ ತುಂಬಾ ಇಂಪಾರ್ಟೆಂಟು ಡೋಡೋ ಇದೆ ಡೋಡೋ ಓಕೆ ಉಸ್ತಾದ್ ಮನ್ಸೂರ್ ಡೋಡೋ ಅಂತ ನೆನ್ಪಿಟ್ಕೊಳ್ಳಿ ಡೋಡೋ ಅಂದ್ರೆ ಮನ್ಸೂರ್ ಅಷ್ಟೇ ಓಕೆ ದಿಸ್ ಎ ಬ್ಯೂಟಿಫುಲ್ ವಾಟ್ ವಿ ಕಾಲ್ ಒಂದು ಬರ್ಡ್ ಅಂತ ಕರಿತೀವಿ ಸೊ ಇದನ್ನ ಬಿಡಿಸ್ತಾ ಹೋಗಿದ್ದಾನೆ ಯಾರು ಉಸ್ತಾದ್ ಮ ಎಂತ ಟೈಟಲ್ ಇತ್ತು ಅವನಿಗೆ ಶಿರಿನ್ ಕಲಾಂ ಹೂಗೆದ ಟೈಟಲ್ ಜಹಾಂಗೀರ್ ಓಕೆ ಸ್ವೀಟ್ ಪೆನ್ ಅಂತ ಬಿರುದ್ ಕೊಟ್ಟಿದ್ದ ಸೊ ಹಾಗಾಗಿ ಪೇಂಟಿಂಗ್ ನೋಡ್ಕೊಳ್ಳಿ